Hey, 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 ಬಿಟ್ಟಿದರೆ ಕಂದಿಟ್ಟೆ ಬದುಕಿದು ಜಟಗ ಇದು ಕಿದುವಿರಿ ಓಡಿಸುವ ಬಂಡೆ ಬದುಕಿದು ಜಟಕ ಬಂಡೆ ಕಾಶೀರಿ ಸ್ನಾನ ಮಾಡು ಕಾಶ್ಮೀರ ಸುತ್ತಿ ನೋಡು ಗುಂಡಿ ನಾನೆಂದು ಹೋಗಿ ಹಾಡು ಅಜತ್ತ ಎಲ್ಲ ಬಾಳದೆ ಒಮ್ಮೆ ನೋಡು ಬಾದಾಮಿ ಐಹಾಳೆಯ ತೂಕ ಮಾಡು ಕಲಿಯೋಕೆ ಕೋಟಿ ಭಾಷೆ ಹಾಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ ಕಸ್ತೂರಿ ಿದರೆ ಕನ್ನಡಬೇಕು ಮೆಟ್ಟಿದರೆ ಕನ್ನಡ ಮನ್ನ ಮೆಟ್ಟಬೇಕು ಬದುಕಿದು ಜಟಕ ಬಂಡಿ ಇದು ವಿಧಿ ಓಡಿಸುವ ಬಂಡಿ ಬದುಕಿದು ಜಟಕ ಬಂಡಿ ವಿಧಿ ಗುರಿ ತೋರಿಸುವ ಬಂಡಿ ശാല ജ്ഞ రే కన్నడవన్న మెట్టదే బతుకు జటక బండీ ఇది విధి ఓడి బండి బతుకు జటక బండీ విధి దట సేసీ ತಿನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲು ನಮ್ಮೂರೇ ನಮಗೆ ಮೇಲು ಕೈಲಾಸ ಕಂಡ ನಿಮ್ಗೆ ಕೈಲಾಸ ಯಾಕೆ ಬೇಕು ದಾಸರ ಕಂಡ ನಮ್ಗೆ ವೈಕುಂಠ ಯಾಕೆ ಬೇಕು ಮುಂದಿನ ನನ್ನ ಜನ್ಮ ಬರದಟ್ಟ ನನ್ನ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ ಹುಟ್ಟಿದರೆ ಕಣ್ಣಲ್ಲಿ േ കണ്ണം മിട്ട ബുക്ക് ബു ജി ഇതു വിധി ഓടുക ബന്ധി ബുജകണ്ടി വിധി ദട സേ